ಗರುಡ ಗಮನ ತವ ಚರಣ ಕಮಲಮಿಹ ಮನಸಿ ಲಸತು ಮಮ ನಿತ್ಯಂ. ಗರುಡ ಗಮನ ತವ ಚರಣ ಕಮಲಮಿಹ ಮನಸಿ.
ನನ್ನ ಹೆಸರು ಮಧು ಅಂತ. ನಾವು ಇಸ್ರೋ ಲೇಔಟಲ್ಲಿ ವಾಸಿಸೋದು, ಬ್ಯಾಂಗ್ಳೂರಲ್ಲಿ. ನನ್ನ ಮಗಳು ಚಿಗುರು ನೃತ್ಯಾಲಯದಲ್ಲಿ ಸೇರ್ಕೊಂಡಿದ್ದಾಳೆ ಇದು ಮಾಡೋದಕ್ಕೆ ಟ್ರೈನಿಂಗಲ್ಲಿ. ಸವಿತಾ ಮ್ಯಾಮ್ ಅವರು ಚಿಗುರು ನೃತ್ಯಾಲಯದವರು. So she is organising everything. So ಇಲ್ಲಿ ಎಲ್ಲ ಅವ್ರದ್ದು ಎರಡು ಬ್ಯಾಚಸ್ ಇದೆ. ಒಂದು ಕುಮಾರಸ್ವಾಮಿ ಲೇಔಟ್, ಇಸ್ರೋ ಲೇಔಟಲ್ಲಿ ಒಂದು, ಒಂದು ಬಾಲಾಜಿ ಲೇಔಟ್ ಅಂತ. ಎರಡು ಡ್ಯಾನ್ಸ್ ಟ್ರೂಪಿಂದ ಸೇರಿ ಇಲ್ಲ ಪ್ರೋಗ್ರಾಮ್ ನಡೆದಿರೋದು. ಆಲ್ಮೋಸ್ಟ್ 2-3 ಮಂತ್ಸಿಂದ ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ. ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡಿದ್ದಾರೆ. ಮತ್ತು the performance what they have given was really fantastic.
ದಾಟಿದವ ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ ತಂಬು ತಾಳವ ತಟ್ಟಿದವ ಸುರರುಳು ಸೆರೆದವ, ತಾಳವ ತಟ್ಟಿದವ ಸುರರುಳು ಸೆರೆದವ.
ನಮಸ್ಕಾರ, ನಾವು ಚಿಗುರು ಡ್ಯಾನ್ಸ್ ಸ್ಟುಡಿಯೋ ಕಡೆಯಿಂದ ಬಂದಿದ್ದೀವಿ. ನನ್ನ ಪ್ರಿಯ ಗುರು ಹೆಸರು ಶ್ರೀಮತಿ ಸರಿತಾ ಎಸ್ ಕೊಠಾರಿ. ಅವರು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ತುಂಬಾ ಇಂಪ್ರೆಸಿವ್ ಎಕ್ಸ್ಪ್ರೆಷನ್ಸನ್ನು ಕೊಡೋದನ್ನು ಹೇಳ್ಕೊಡ್ತಾರೆ. The best teacher in the world.
ಅನುಭವದಡುಗೆಯ ಮಾಡಿ ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡುಗೆಯ ಮಾಡಿ.
ಸರಿತಾ ಮ್ಯಾಮ್ ಚಿಗುರು ನೃತ್ಯಾಲಯ ಅಂತ ಒಂದು ಡ್ಯಾನ್ಸ್, ಭರತನಾಟ್ಯಂ ಡ್ಯಾನ್ಸ್ ಅಂತ ತೆಗೆದಿದ್ದಾರೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. I guess ನಾನು ಈ ವರ್ಲ್ಡಲ್ಲಿ ನೋಡಿರೋ ಬೆಸ್ಟ್ ಡ್ಯಾನ್ಸರ್ ಸರಿತಾ ಮ್ಯಾಮ್ ಅನಿಸುತ್ತೆ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. She is the best. ಆಮೇಲೆ ತುಂಬ ಚೆನ್ನಾಗಿ ಎಕ್ಸ್ಪ್ರೆಷನ್ಸ್ ಎಲ್ಲ ಹೇಳ್ಕೊಡ್ತಾರೆ.
ವಿಬುಧ ವಿನುತ ಪದ ಪದ್ಮ ಜಲಜನಯನ ವಿಘ್ನ ಮುಚಿಹರಣ ಮುಖ ವಿಬುಧ ವಿನುತ ಪದ ಪದ್ಮ ವಿಬುಧ ವಿನುತ ಪದ ಪದ್ಮ.
We love you, Sarita ma'am.
ಜಲಜನಯನ ವಿಘ್ನ ಮುಚಿಹರಣ ಮುಖ ವಿಬುಧ ವಿನುತ ಪದ.